ಜಮ್ಮು ಕಾಶ್ಮೀರದಲ್ಲಿ ಹುತಾತ್ಮರಾದ ಯೋಧ ಬೀಜಾಡಿಯ ಅನೂಪ್ ಪೂಜಾರಿಯವರ ಮನೆಗೆ ಶುಕ್ರವಾರ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಭೇಟಿ ಮಾಡಿ ಕುಟುಂಬಿಕರಿಗೆ ಸಾಂತ್ವನ ಹೇಳಿದರು. ಈ ವೇಳೆ ತಮ್ಮ ವೈಯಕ್ತಿಕ ನೆಲೆಯಲ್ಲಿ ಒಂದು ಲಕ್ಷ ರೂಪಾಯಿ ಚೆಕ್ ನೀಡಿ ಅನೂಪ್ ಅವರ ಪುತ್ರಿ ಇಶಾನಿ ಅವರ ಹೆಸರಿನಲ್ಲಿ ನಿಖರ ಠೇವಣಿ ಇಡುವಂತೆ ಹೇಳಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅನೂಪ್ ಅವರ ನಿಧನ ಕರಾವಳಿಯ ಜನರಿಗೆ ಅತೀವ ದುಃಖವನ್ನು ತಂದಿದೆ. ಸೈನ್ಯಕ್ಕೆ ಸೇರುವ ಯುವಕರಿಗೆ ಮಾರ್ಗದರ್ಶನ ಹಾಗೂ ತರಬೇತಿ ನೀಡಲು ಅಕಾಡೆಮಿಯೊಂದನ್ನು ಹುಟ್ಟುಹಾಕಬೇಕು ಎನ್ನುವ ಕನಸುಗಳು ಅನೂಪ್ ಪೂಜಾರಿ ಅವರಿಗಿತ್ತು ಎನ್ನುವುದನ್ನು ಸ್ಥಳೀಯರು ತಿಳಿಸಿದ್ದಾರೆ.
ನೀವು ಎಲ್ಲ ಸೇರಿ, ಎಂ ಪಿ ಅವರೆಲ್ಲ ಸೇರಿ ನೀವು ಒಂದು ಸರ್ಕಾರ.
ಅವರ ಕನಸನ್ನು ನನಸು ಮಾಡಲು ಯಾವುದೇ ಸಲಹೆ ಹಾಗೂ ಸಹಕಾರಕ್ಕೆ ಜಿಲ್ಲೆಯ ಜನಪ್ರತಿನಿಧಿಗಳು ಹಾಗೂ ಪ್ರಮುಖರು ಒಟ್ಟಾಗಿ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು.
ಸರ್ಕಾರ ಲೆವೆಲ್ ನಮಗೆ ಕರಾವಳಿ ಭಾಗದ ಎಲ್ಲರೂ ಸೇರಿ ಇದನ್ನು ಮಾಡಬೇಕು.
ಒಂದು ಘಟನೆ ಸಂಭವಿಸಿ ನಮ್ಮ ಒಬ್ಬ ಯುವ ತರುಣ ದೇಶಕ್ಕಾಗಿ ತನ್ನ ಸೇವೆಯನ್ನು ಮಾಡಿ ಬಹುಶಃ ಆಕಸ್ಮಿಕವಾಗಿ ಒಂದು ಘಟನೆಯಲ್ಲಿ ನಮ್ಮನ್ನು ಅಗಲಿದ್ದಾರೆ. ಖಂಡಿತವಾಗಿ ಭಾಳ ಬೇಸರದ ಸಂಗತಿ. ಏಕೆಂದರೆ ಕರಾವಳಿ ಭಾಗದ ಜನರು ಇವತ್ತು ದೇಶ ಸೇವೆಯಲ್ಲಿ, ದೇಶದ ರಾಷ್ಟ್ರದ ಚಿಂತನೆಯಲ್ಲಿ ಕೆಲಸ ಮಾಡೋರು ಭಾಳಷ್ಟು ಜನ ಇದ್ದಾರೆ. ಆದರೆ ಈ ಸೈನ್ಯಕ್ಕೆ ಸೇರುವವರ ಸಂಖ್ಯೆ ಭಾಳಷ್ಟು ಕಮ್ಮಿ. ಅದರಲ್ಲಿ ಈ ಅನೂಪ್ ಒಬ್ಬರು. ಬಹುಶಃ ಇವತ್ತು ಅವರ ಕನಸಿತ್ತು. ಏಕೆಂದರೆ ಕರಾವಳಿ ಭಾಗದ ಜನರು ಭಾಳಷ್ಟು ಜನ ಆ ಸೈನ್ಯಕ್ಕೆ ಸೇರಿಸಬೇಕು, ಅದೊಂದು ಅಕಾಡೆಮಿಯನ್ನು ಟ್ರೈನಿಂಗನ್ನು ಇಲ್ಲಿ ಮಾಡಬೇಕಂತ. ಬಹುಶಃ ಅವರ ಆ ಕನಸು ನನಸು ಮಾಡಬೇಕಾದದ್ದು ನಾವೆಲ್ಲ ಜನಪ್ರತಿನಿಧಿಗಳು ಈ ಭಾಗದ ಜನರ ಕರ್ತವ್ಯ ಆಗಿದೆ. ಆ ಸಂದರ್ಭದಲ್ಲಿ ಈಗಾಗಲೇ ಅವರ ಅಶೋಕ್ ಪೂಜಾರಿ ಅವರು ಹೇಳಿದ ಹಾಗೆ ಅವರ ಹೆಸರಿನಲ್ಲಿ ಏನಾದರೂ ಒಂದು ಅಕಾಡೆಮಿ ಮಾಡಬೇಕಂದ್ರೆ ಖಂಡಿತವಾಗಿಯೂ ನಾವೆಲ್ಲರೂ ಈ ಭಾಗದ ಶಾಸಕರಾದ ಕಿರಣ್ ಕೊಡ್ಗಿ ಇರ್ಬೋದು, ನಮ್ಮ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ, ನಾವೆಲ್ಲರೂ ಈ ಭಾಗದ ಜನಪ್ರತಿನಿಧಿಗಳು ಸೇರಿಕೊಂಡು ಖಂಡಿತವಾಗಿಯೂ ಅವರ ಆತ್ಮಕ್ಕೆ ಶಾಂತಿ ಸಿಗುವ ಸಂದರ್ಭದಲ್ಲಿ ಅಂಥ ಒಂದು ಅವರ ಹೆಸರು ಜೀವಂತವಾಗಿ ಉಳಿಯುವ ಸಂದರ್ಭದಲ್ಲಿ ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ. ಅದರ ಜೊತೆಗೆ ನಾವೆಲ್ಲ ಜೊತೆಯಾಗಿದ್ದುಕೊಂಡು ಅವರ ಕುಟುಂಬಕ್ಕೂ ಕೂಡ, ಯಾಕಂದರೆ ಸಣ್ಣ ಮಗು, ಒಂದೂವರೆ ವರ್ಷದ ಮಗು, ಅವರ ಹೆಂಡತಿ, ಅವರ ತಂದೆ ತಾಯಿ ಅವರನ್ನೇ ಅವಲಂಬಿತವಾಗಿದ್ದರು. ಆ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಇಡೀ ಅವರ ಮನೆಗೆ ನ್ಯಾಯ ಕೊಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ. ಮನಗಲಿದ ಅನೂಪ್ ಪೂಜಾರಿಯವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೋರುತ್ತಾ ಪೊಡೆಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಅವರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ. ಖಂಡಿತವಾಗಿಯೂ ನಾವೆಲ್ಲರೂ ಜೊತೆಯಾಗಿದ್ದುಕೊಂಡು ಯಾವ ರೀತಿ ಒಬ್ಬ ಮಗನಾಗಿ ತಾಯಿ ಇಡೀ ಕುಟುಂಬದ ಇದು ಮಾಡ್ತಿದ್ದಾರೆ, ಬಹುಶಃ ಅವರೆಲ್ಲದಿದ್ದರೂ ಕೂಡ ಅವರ ಸಂಪೂರ್ಣವಾದ ನೆರವಿಗೆ ನಾವೆಲ್ಲರೂ ಬದ್ಧರಿದ್ದೇವೆ. ಖಂಡಿತವಾಗಿಯೂ ಸರ್ಕಾರದಲ್ಲಿ ಈಗಾಗಲೇ ನಮ್ಮ ಸ್ಪೀಕರ್ ಅವರು ಕೂಡ ಬಂದು ಹೋದರು. ನಾಳೆ ನಾಳೆ ಎರಡು ದಿನದ ನಂತರ ಅವರನ್ನು ಭೇಟಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಆ ಮನವಿಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಜೊತೆಗೆ ಆಗಿರುವ, ಈಗಾಗಲೇ ನಿನ್ನೆ ನಾನು ಊರಲ್ಲಿ ಇರಲಿಲ್ಲ, ಆದರೆ ನಾನು ಅವರ ಇಡೀ ಆ ಶವ ಯಾತ್ರೆಯ ಮೆರವಣಿಗೆ ನೋಡುವಾಗ ನಮಗೂ ಕೂಡ ಭಾಳ ಬೇಸರ ಆಯಿತು. ಯಾಕೆಂದರೆ ಒಬ್ಬ ಯುವಕ ಇದು ಸಂದರ್ಭ ನಿನ್ನೆ ಬರಲಿಕ್ಕೆ ಆಗಲಿಲ್ಲ, ಊರಲ್ಲಿ ಇರಲಿಲ್ಲ, ಇವತ್ತು ಬಂದು ಅವರಿಗೆ ಸಾಂತ್ವನ ನೀಡಿದ್ದೇನೆ. ಅದೇ ರೀತಿ ಯಾವ ಸಂದರ್ಭದಲ್ಲೂ ಕೂಡ ನಾವು ಅವ್ರ ಜೊತೆಗಿದ್ದೇವೆ ಎಂಬ ಮಾತನ್ನು ಮತ್ತೆ ಮತ್ತೆ ಹೇಳ್ತಾ.